ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಒಂದೇ ಒಂದು ಸಿಂಬಲ್, ಚಿಹ್ನೆ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತರುತ್ತೆ. ಅಂತಹ ಚಿಹ್ನೆಯ ಬಗ್ಗೆ, ಸಿಂಬಲ್ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇರೋದು. ಹಣದ ಆಕರ್ಷಣೆ, ಜನಾಕರ್ಷಣೆ, ಧನಾಕರ್ಷಣೆ ಇವೆಲ್ಲವನ್ನು ಕೊಡುವಂತಹ ಒಂದು ಸಿಂಬಲ್ ಇದು. ಬರೀ ಈ ಸಿಂಬಲ್ಗೆ ನೀವು ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಸಿಂಬಲ್ ಜೊತೆಗೆ ಅದಕ್ಕೆ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಶಕ್ತಿಯನ್ನು ತುಂಬಬೇಕು. ಅದರ ವಿಚಾರವನ್ನು ಇವತ್ತಿನ ದಿವಸ ಮಾತಾಡೋಕ್ಕೆ ಹೊರಟಿದ್ದೀನಿ. ಏನಪ್ಪ ಇದು ಅಂದರೆ, ನೀವೆಲ್ಲ ತಮ್ಮನೆಲ್ಲ ನೋಡಿದ್ದೀರ, ಒಂದು ಅದ್ಭುತವಾಗಿರ್ತಕ್ಕಂಥ ಸಿಂಬಲ್ ಬಗ್ಗೆ. ಈ ಸಿಂಬಲ್ಲು ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿರೋದಕ್ಕೆ, ನಿಮಗೆ ಐಶ್ವರ್ಯವನ್ನು ತಂದುಕೊಡೋದಕ್ಕೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿನ ತಂದುಕೊಡೋದಕ್ಕೆ ಬಹಳ ಅನುಕೂಲವನ್ನು ಮಾಡಿಕೊಡುತ್ತೆ. ಇದನ್ನು ಯಾವ ರೀತಿಯಲ್ಲಿ ಮಾಡೋದು ಗುರುಗಳೇ ಅಂತ ಕೇಳಿದ್ರೆ, ನೀವು ನಮ್ಮಲ್ಲಿ ಬರೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ನಿಮಗೆ ನೀವೇ ಇದನ್ನು ರೆಡಿ ಮಾಡಿಕೊಂಡು ಈ ಒಂದು ಸಿಂಬಲನ್ನು ನೀವು ಹಾಕಿ ನೋಡಿ, ಬಹಳ ಒಂದು ಅನುಕೂಲ ಆಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ರಕ್ತಚಂದನ ರಕ್ತಚಂದನವನ್ನು ನೀವು ತಗೊಂಡು, ರಕ್ತಚಂದನ ಪುಡಿ ಬೇಕಾದ್ರೂ ಸಿಗುತ್ತೆ ನಿಮಗೆ, ಒರಿಜಿನಲ್ ಪುಡಿ, ಒರಿಜಿನಲ್ ಆಗಿರ್ಬೇಕು ಮಾತ್ರ. ಮತ್ತು ಆ ರಕ್ತಚಂದನ ತುಂಡು ಕೂಡ ಸಿಗುತ್ತೆ, ಮರದ ತುಂಡು, ಅದನ್ನು ತೇದು ಕೂಡ ಪೇಸ್ಟ್ ಮಾಡ್ಕೋಬೋದು. ಅದಕ್ಕೆ ಶುದ್ಧವಾಗಿರ್ತಕ್ಕಂಥ ಅರಿಶಿನ ಹಾಗೂ ಗಂಧವನ್ನು ಬೆರೆಸ್ಕೊಳ್ಳಿ. ಅರಿಶಿನ ಮತ್ತು ಶ್ರೀಗಂಧ, ಶು ಶ್ರೀಗಂಧನೂ ಶುದ್ಧವಾಗಿರಬೇಕು, ಅರಿಶಿನನೂ ಶುದ್ಧವಾಗಿರಬೇಕು. ಜೊತೆಗೆ ಈ ರಕ್ತಚಂದನದ ಪೇಸ್ಟು, ಇದು ಮೂರನ್ನು ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಶಿವಪಂಚಾಕ್ಷರಿ ಮಹಾಮಂತ್ರ ಜಪ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಕ್ಕಂಥ ಶಿವಪಂಚಾಕ್ಷರಿ ಮಹಾಮಂತ್ರ ಜಪವನ್ನು ಹತ್ತು ಸಾವಿರದ ಎಂಟು ಸಲ ಹೇಳೋದು. ಹತ್ತು ಸಾವಿರದ ಎಂಟು ಸಲ ಹೇಳೋದು. ಹೇಳಿಬಿಟ್ಟು ಈ ರಿಂಗ್ ಫಿಂಗರ್ ಅಥವಾ ತೋರು ಬೆರಳು, ಗುರುವಿನ ಬೆರಳು ಅಂತ ಹೇಳ್ತೀವಿ, ಈ ಎರಡು ಬೆರಳಲ್ಲಿ ಯಾವುದಾದ್ರೂ ಒಂದು ಬೆರಳಲ್ಲಿ ಈ ಪೇಸ್ಟನ್ನು ತಗೊಂಡು ನಿಮ್ಮ ಏನು ಮನೆಯಲ್ಲಿ ಅಲೆಮಾರಿ ಬೀರು ಇದೆ, ಆ ಬೀರುವಿನ ಮೇಲೆ ಶುಭಂ ಬರೆದು ಮಧ್ಯದಲ್ಲಿ ಹೃದಯದ ಚಿಹ್ನೆಯನ್ನು ಬರೆದು ಅದರ ಪಕ್ಕದಲ್ಲಿ ಶಿವಂ ಅಂತ ಬರಿಬೇಕು. ಇದನ್ನು ಒಂದು ಸಲ ಬರೆದ ಮೇಲೆ ಮತ್ತೆ ನೆಕ್ಸ್ಟ್ ತಿಂಗಳು ಇದೇ ಥರ ಜಪವನ್ನು ಮಾಡಿ ಮತ್ತೆ ಪೇಸ್ಟನ್ನು ಮಾಡ್ಕೊಳ್ಳಿ. ಶುಭಂ ಬರೀರಿ, ಹಾರ್ಟ್ ಶೇಪ್ ಹಾಕಿ ಶಿವಂ ಬರೀರಿ. ವರ್ಷದಲ್ಲಿ ನೀವು ಹನ್ನೆರಡು ತಿಂಗಳು ಇದೇ ಥರ ತಿಂಗಳಿಗೆ ಒಂದೇ ದಿವಸ ಇದನ್ನು ಮಾಡ್ಕೊಂಡು ಬಂದರೆ ಈ ಮಾಡುವಂತಹ ಈ ಕಾರ್ಯ ಇದೆಯಲ್ಲ, ಈ ಕಾರ್ಯ ನಿಮಗೆ ಜೀವನ ಪೂರ್ತಿ ಅದೃಷ್ಟವನ್ನು, ಅನುಕೂಲವನ್ನು, ಅನುಗ್ರಹವನ್ನು ಮಾಡಿಕೊಡುತ್ತೆ. ಈ ಸಿಂಬಲನ್ನು ನೀವು ದೇವರ ಮನೆಯಲ್ಲಿ ಕೂಡ ಬರಿಬೋದು, ಬೀರುವಿನಲ್ಲೂ ಬರಿಬೋದು. ಆದರೆ ಈ ದೇವರ ಮನೆ ಮತ್ತು ಬೀರುವಿನಲ್ಲಿ ಬರೆದಾಗ ಚಿಕ್ಕದಾಗಿ ಬರಿಬೇಕಾಗತ್ತೆ, ಯಾರ ಕಣ್ಣಿಗೂ ಕಾಣಿಸ್ದೇ ಇರೋ ಥರ ಬರಿಬೇಕಾಗತ್ತೆ. ಇದು ಯಾರ ಕಣ್ಣಿಗೂ ಬೀಳಬಾರ್ದು. ಈ ಗುರುಗಳು ಹೇಳ್ಬಿಟ್ರು ಈ ಸಿಂಬಲನ್ನು ದೊಡ್ಡದಾಗಿ ಎಲ್ಲರಿಗೂ ಕಾಣಿಸೋ ಥರ ಬರಿದೆ ಅಂದರೆ ಅಲ್ಲಿ ದೃಷ್ಟಿ ಬಿದ್ದು ಆ ಒಂದು ದೃಷ್ಟಿಯಿಂದ ತುಂಬ ಅನಾಹುತಗಳಾಗತ್ತೆ, ತೊಂದರೆಗಳಾಗತ್ತೆ. ಆದ್ದರಿಂದ ಯಾರಿಗೂ ಕಾಣಿಸ್ದೇ ಇರೋ ಥರ ಗುಪ್ತವಾಗಿ ಶುಭಂ ಹಾರ್ಟ್ ಮತ್ತು ಪಕ್ಕದಲ್ಲಿ ಶಿವಂ, ಇದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ಈ ತಂತ್ರ ನೀವು ಮಾಡಿ ನೋಡಿ. ಇದನ್ನು ಸುಮ್ಮನೆ ಏನೋ ಒಂದು ರೀತಿಯಲ್ಲಿ ಪ್ರಚಾರಕ್ಕಾಗಲಿ ಅಥವಾ ಮತ್ತೊಂದಕ್ಕಾಗಲಿ ನಾವು ಮಾಡುವಂಥದ್ದಲ್ಲ. ಜೀವನದಲ್ಲಿ ಒಂದು ಅನುಕೂಲ ಅಭಿವೃದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಒಳ್ ಮಾಡಿಕೊಳ್ಳುವಂಥ ಒಂದು ತಾಂತ್ರಿಕ ಟಿಪ್ಸ್ ಇದು. ಇದನ್ನು ಸುಮಾರು ಜನಕ್ಕೆ ನಾವು ಹೇಳ್ಕೊಟ್ಟಿದ್ದೀವಿ. ಈ ಒಂದು ತಂತ್ರವನ್ನು ನೀವು ಮಾಡಿ ನೋಡಿ, ಜೀವನದಲ್ಲಿ ಬಹಳ ಅಭಿವೃದ್ಧಿ ಆಗುತ್ತೆ. ಆದರೆ ಈ ಮೂರು ವಸ್ತುಗಳು ಶುದ್ಧವಾಗಿರಬೇಕು ಮತ್ತು ಮಂತ್ರವನ್ನು ಕೂಡ ಹತ್ತು ಸಾವಿರದ ಎಂಟು ಸಲ ಹೇಳಬೇಕು. ಶಿವಪಂಚಾಕ್ಷರಿ ಮಹಾಮಂತ್ರ. ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಹೇಳೋಕ್ಕೆ ರುದ್ರಾಕ್ಷಿ ಮಾಲೆಯನ್ನು ಕೂಡ ತಗೋಬೋದು. ರುದ್ರಾಕ್ಷಿ ಮಾಲೆ ತಗೊಂಡು ನೂರ ಎಂಟರದ್ದು ಮಣಿದು ರುದ್ರಾಕ್ಷಿ ಮಾಲೆಯಿಂದ ಈ ಒಂದು ಶಿವಂ ಶುಭಂ ಹಾರ್ಟ್ ಶಿವಂ ಅಂತಕ್ಕಂಥ ಸಿಂಬಲನ್ನು ಬರೆದು ಆ ಒಂದು ಜಪವನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲ ನಿಮ್ಮ ಜೀವನದಲ್ಲಿ ಉಂಟಾಗತ್ತೆ. ನಮಸ್ಕಾರ.